ಆಸ್ತಿಯು ನಿಮ್ಮದಾಯಿ, ಐಷಾರಾಮದಿ ಬದುಕುವ ನೀವು, ಐಷಾರಾಮದಿ ಬದುಕುವ ನೀವು, ಐಷಾರಾಮದಿ ಬದುಕುವ ನೀವು.
ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my channel. ಹೇಗಿದ್ದೀರಾ? ಇವತ್ತು ಇಲ್ಲಿ ನಮ್ಮ ಮಂಗಳೂರು ಯಯ್ಯಾಡಿಯಲ್ಲಿ ಕಾರ್ಮಿಕ ಇಲಾಖೆಗೆ ಬೀಡಿ ಕಾರ್ಮಿಕರಿಂದ ಮುತ್ತಿಗೆ ಕಾರ್ಯಕ್ರಮ ನಡೀತಾ ಇದೆ.
ಬೀಡಿ ಕಾರ್ಮಿಕರ ಕಾನೂನುಗಳನ್ನು ನಾಶ ಮಾಡುವ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಪರ ಕನಿಷ್ಠ ಕೂಲಿ ಘೋಷಿಸಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. 2018ರಿಂದ 2024ರ ತನಕದ ಬಾಕಿ ಇರುವ ಮೊತ್ತವನ್ನು ಬೀಡಿ ಕಾರ್ಮಿಕರಿಗೆ ನೀಡಿರಿ. 2018ರಿಂದ 24ರ ತನಕ ಬಾಕಿ ಇರುವ ಮೊತ್ತವನ್ನು ಬೀಡಿ ಕಾರ್ಮಿಕರಿಗೆ ನೀಡಿರಿ. 2024 ಏಪ್ರಿಲ್ 1ರಿಂದ ಬಾಕಿ ಇರುವ ಕನಿಷ್ಠ ಕೂಲಿ ಮತ್ತು ತುಟ್ಟಿ ಭತ್ಯೆಯನ್ನು ನೀಡಿರಿ. ಕೆಂಬಾವುಟವು, ಕೆಂಬಾವುಟವು. ಇನ್ಕಿಲಾಬ್ ಜಿಂದಾಬಾದ್! ಇನ್ಕಿಲಾಬ್ ಜಿಂದಾಬಾದ್! ಬೀಡಿ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ! ಬೀಡಿ ಕಾರ್ಮಿಕರ ಹೋರಾಟಕ್ಕೆ ಜಯವಾಗಲಿ! ಇನ್ಕಿಲಾಬ್ ಜಿಂದಾಬಾದ್! ಇನ್ಕಿಲಾಬ್ ಜಿಂದಾಬಾದ್! ಸಿಐಟಿಯು ಜಿಂದಾಬಾದ್! ಜಿಂದಾಬಾದ್! ಇನ್ಕಿಲಾಬ್ ಜಿಂದಾಬಾದ್! ಬೀಡಿ ಕಾರ್ಮಿಕರ 2018ರಿಂದ 24ರ ತನಕದ ಬಾಕಿ ಇರುವ ಮೊತ್ತವನ್ನು ಬೀಡಿ ಕಾರ್ಮಿಕರಿಗೆ ನೀಡಿರಿ. ಇನ್ಕಿಲಾಬ್ ಜಿಂದಾಬಾದ್! ಜಿಂದಾಬಾದ್! ಸಿಐಟಿಯು ಜಿಂದಾಬಾದ್! ಬೀಡಿ ಮಾಲಕರ ಪರ ಕನಿಷ್ಠ ಕೂಲಿ ಘೋಷಿಸುವ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಮಾಲೀಕರ ಪರ ಕನಿಷ್ಠ ಕೂಲಿ ಘೋಷಿಸುವ ಹೇಳಿ ಧಿಕ್ಕಾರ. 2018ರಿಂದ 2024ರ ತನಕದ ಬಾಕಿ ಇರುವ ಮೊತ್ತವನ್ನು ಬೀಡಿ ಕಾರ್ಮಿಕರಿಗೆ ನೀಡಿರಿ. 2018ರಿಂದ 24ರ ತನಕ ಬಾಕಿ ಇರುವ ಮೊತ್ತವನ್ನು ಬೀಡಿ ಕಾರ್ಮಿಕರಿಗೆ ನೀಡಿರಿ. 2024ರ ಏಪ್ರಿಲ್ 1ರಿಂದ ಬಾಕಿ ಇರುವ ಕನಿಷ್ಠ ಕೂಲಿ ಮತ್ತು ತುಟ್ಟರ ಕಲ್ಯಾಣ ಮಂಡಳಿಯನ್ನು ರಕ್ಷಿಸಿರಿ. ಬೀಡಿ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ನೀಡಿರಿ. ಬೀಡಿ ಕಾರ್ಮಿಕ ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಇನ್ಕಿಲಾಬ್ ಜಿಂದಾಬಾದ್! ಸೌತ್ ಕೆನರಾ ಬೀಡಿ ವರ್ಕರ್ಸ್ ಫೆಡರೇಷನ್ನಿಗೆ ಜಯವಾಗಲಿ. ಬೀಡಿ ಕಾರ್ಮಿಕರ 2018ರಿಂದ ಆಸ್ತಿಯು ನಿಮ್ಮದಾಯಿ, ಐಷಾರಾಮದಿ ಬದುಕುವ ನೀವು, ಐಷಾರಾಮದಿ ಬದುಕುವ ನೀವು, ಐಷಾರಾಮದಿ ಬದುಕುವ ನೀವು, ಐಷೆಯ ಕಾರಣ ಕೊಟ್ಟು ಶಾಸಕರ ಸಂಬಳ ಡಬ್ಬಲಾಯಿತು, ಶಾಸಕರ ಸಂಬಳ ಡಬ್ಬಲಾಯಿತು. ಬೀಡಿ ಕಾರ್ಮಿಕರ ಮಜೂರಿ ಮಾತ್ರ, ಬೀಡಿ ಕಾರ್ಮಿಕರಿಗೆ ಮಜೂರಿ ಮಾತ್ರ, ಬೀಡಿ ಕಾರ್ಮಿಕರಿಗೆ ಮಜೂರಿ ಮಾತ್ರ, ಬೀಡಿ ಕಾರ್ಮಿಕರಿಗೆ ಮಜೂರಿ ಮಾತ್ರ. ಮತ್ತು ಮತ್ತು ಕಡಿಮೆ ಆಯಿತು.
ಗ್ರಾಚ್ಯುಟಿಯನ್ನು ಕತ್ತಿಹ ನಿಮಗೆ, ಗ್ರಾಚ್ಯುಟಿಯನ್ನು ಕತ್ತಿಹ ನಿಮಗೆ, ಕಳ್ಳರ ಬದುಕು ಏತಕ್ಕೆ ನಿಮಗೆ? ಬೆಲೆ ಏರಿಕೆಯ ಕಾರಣ ಕೊಟ್ಟು ಶಾಸಕರ ಸಂಬಳ ಡಬ್ಬಲಾಯಿತು, ಬೀಡಿ ಕಾರ್ಮಿಕರ ಸಂಬಳ ಮಾತ್ರ ಮತ್ತು ಮತ್ತು ಕಡಿಮೆ ಆಯಿತು. ಬೀಡಿ ಮಜೂರಿ ಕಾನೂನು ರೀತಿ, ಕಾಯಿಲೆ ಬಂದರೆ ಹಣವೇ ಇಲ್ಲ, ಮಕ್ಕಳ ಶಿಕ್ಷಣ ಮದುವೆ ಕಾರ್ಯಕ್ಕೆ ಸಾಲ ಮಾಡದೆ ದಾರಿಯೇ ಇಲ್ಲ. ನಮ್ಮಯ ಬೆವರು ರಕ್ತವ ಕುಡಿದು ಕೋಟಿ ಆಸ್ತಿಯು ನಿಮ್ಮದಾಯಿತು, ಸರ್ಕಾರವನ್ನು ಜೇಬಲಿಡುವಿರಿ.
ಇಲ್ಲಿ ಸೇರಿರುವಂತಹ ಬೀಡಿ ಕಾರ್ಮಿಕ ಬಂಧುಗಳೇ ಹಾಗೂ ಈ ಒಂದು ಮುಷ್ಕರವನ್ನು ಬೆಂಬಲಿಸಿ ಬೆಂಬಲಿಸಿ ಬಂದಂತಹ ಇತರ ಕಾರ್ಮಿಕ ಸಂಘಟನೆಗಳ ಮುಖಂಡರೇ, ಕಳೆದ ನವೆಂಬರ್ 24ರಿಂದ ನಾವು ಅನಿರ್ದಿಷ್ಟವಾದಂತಹ ಒಂದು ಧರಣಿಯನ್ನ ಮಾಡ್ತಾ ಇದ್ದೇವೆ. ನಾವು 24ಕ್ಕೆ ನಮ್ಮ ಮಂಗಳೂರು ನಗರದ ತಾಲೂಕು ಕಚೇರಿಯ ಮುಂದೆ ಧರಣಿಯನ್ನು ಪ್ರಾರಂಭಿಸಿದೆವು. ಉಡುಪಿಯಲ್ಲಿ ಉಡುಪಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಧರಣಿಯನ್ನು ಪ್ರಾರಂಭಿಸಿದೆವು. 24, 25, 26, 27 ಈ 4 ದಿನಗಳಲ್ಲಿ ಕೂಡ ನಾವು ರಾತ್ರಿ ಹಗಲು ಧರಣಿಯನ್ನು ಮಾಡಿದ್ದೇವೆ. ನಮ್ಮ ಮಹಿಳಾ ಕಾರ್ಮಿಕರು, ನಮ್ಮ ಪುರುಷ ಕಾರ್ಮಿಕರು ಕೂಡ ನಾವು ರಸ್ತೆಯಲ್ಲಿ ಮಲಗಿ ಸರ್ಕಾರದ ನೀತಿಯ, ಮಾಲೀಕರ ನೀತಿಯ ವಿರುದ್ಧವಾದಂತಹ ಘೋಷಣೆಯನ್ನು ಮಾಡಿದೆವು.
ಒಂದು ತಿನ್ಪೇರ ಫ್ರೂಟ್ ತಿನ್ನೊಂದಿತ್ತೆರ ದುಂಬು.
ಇವತ್ತು ನಾವು ಇಲ್ಲಿ ಬಂದಿದ್ದೇವೆ. ಲೇಬರ್ ಇಲಾಖೆಯ ಕಚೇರಿಯ ಮುಂದೆ ಬಂದು ಇಲ್ಲಿ ಮುತ್ತಿಗೆ ಕಾರ್ಯಕ್ರಮವನ್ನು ಹಾಕಿದ್ದೇವೆ, ಅಡ್ಡ ಕೂತುಕೊಂಡಿದ್ದೇವೆ. ಪೊಲೀಸರು ನಮ್ಗೆ ಹೇಳಿದ್ರು, ಏನು ನಿಮ್ಗೆ ನಾವು ಪರ್ಮಿಷನ್ ಕೊಟ್ಟಿದ್ದೇವೆ, ನಿಮ್ಗೆ ಸಹಕಾರ ಕೊಟ್ಟಿದ್ದೇವೆ, ನೀವಿಲ್ಲಿ ಅಡ್ಡ ಕೂತ್ಕೊಂಡಿದ್ದೀರಿ ಅಂತ. ನಾವು ಖಂಡಿತವಾಗಿ ನಾವು ಅಡ್ಡ ಕೂತ್ಕೊಂಡದಲ್ಲ. ಈ ಮುತ್ತಿಗೆ ಮತ್ತು ಈ ಧರಣಿಗೆ ನಿಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ, ಬೀಡಿ ಮಾಲೀಕರು ಕಾರಣ ಅಂತ ನಾವಿಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ.
ಏನು ಬೀಡಿ ಕಾರ್ಮಿಕರಂದ್ರೆ ಅದರಲ್ಲಿ ಕೂಡ ಮಹಿಳಾ ಬೀಡಿ ಕಾರ್ಮಿಕರು, ಅವರೇ ನಿಮ್ಮ ಗುಲಾಮರ ಅಲ್ಲ. ನೀವು ಹೇಳಿದ ರೀತಿಯಲ್ಲಿ ನಡಿಬೇಕು ಅಂತ ಹೇಳಿದ್ರೆ ಏನು ಅರ್ಥ ಇದಕ್ಕೆ? ಏನ್ ಮಾಡಿದಿರಿ ನೀವು? 2015ರಿಂದ ನಿಮ್ಮ ಕಿತಾಪತಿಯನ್ನು ಶುರು ಮಾಡಿದಿರಿ. 2015ರಿಂದ ನಮಗೆ ಪ್ರಾಮಾಣಿಕವಾಗಿ ನಾವು ಹೋರಾಟ ಮಾಡಿ ಪಡೆದಂತಹ ತುಟ್ಟಿ ಭತ್ತೆ. ಏನು ತುಟ್ಟಿ ಭತ್ತೆ? ನೀವು ಬೇಕಾದಷ್ಟಕ್ಕೆ ಬೆಲೆ ಏರಿಕೆ ಮಾಡ್ತಾ ಇದ್ರಿ. ಜನರಿಗೆ ಜೀವನ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಒಂದು ವರ್ಷಕ್ಕೆ 6 ರೂಪಾಯಿ, 7 ರೂಪಾಯಿ, 8 ರೂಪಾಯಿ, 10 ರೂಪಾಯಿ ನಮಗೆ ಹೆಚ್ಚಾಗ್ತದೆ. ಖಂಡಿತವಾಗಿ ಅದರಿಂದ ಸರಿದೂಗಿಸಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಆದ್ರೆ ಕೂಡ ನಾವು ಅದನ್ನು ಸಹಿಸಿಕೊಂಡಿದ್ದೇವೆ. ಇವತ್ತು ಅಂತ ಒಂದು ತುಟ್ಟಿ ಭತ್ಯೆಯನ್ನ ಕರ್ನಾಟಕ ಸರ್ಕಾರ, siddaramaiah ಸರ್ಕಾರ ಅವತ್ತಿದ್ದದ್ದು ಒಂದು ವರ್ಷಕ್ಕೆ ಫ್ರೀಸ್ ಮಾಡಿತ್ತು. ಯಾರಿಗಾಗಿ ಫ್ರೀಸ್ ಮಾಡಿದ್ದು? ಮಾಲೀಕರಿಗಾಗಿ ಫ್ರೀಸ್ ಮಾಡಿದ್ದು. ಮಾಲೀಕರು ಕೊಡಬೇಕಿಂತ ಇಲ್ಲ, ಒಂದು ವರ್ಷ ಅವರಿಗೆ ರಿಯಾಯಿತಿ ಫ್ರೀಸ್ ಮಾಡಿತ್ತು. ನಾವು ಹೋರಾಟ ಮಾಡಿದೆವು, ಇದು ನ್ಯಾಯ ಅಂತ ನಾವು ಕೇಳಿದೆವು. ಇಡೀ ರಾಜ್ಯದಲ್ಲಿ ಹೋರಾಟ ಮಾಡಿದ ಪರಿಣಾಮವಾಗಿ ಕರ್ನಾಟಕ ಸರ್ಕಾರ ಅದನ್ನು ಹಿಂದೆ ಪಡೆಯಿತು. ಆದ್ರೆ ಹಿಂದೆ ಪಡೆಯಿತು. ಆದ್ರೆ ಬೀಡಿ ಮಾಲೀಕರು ಅದನ್ನು ನೆಪವಾಗಿ ಇಟ್ಟುಕೊಂಡು ಕೋರ್ಟ್ಗೆ ಹೋಗಿ 5-6 ವರ್ಷ ಅಲ್ಲಿ ಕೋರ್ಟಿನಲ್ಲಿ ಅಲ್ಲಿಯೇ ಇತ್ತು. ಕರ್ನಾಟಕ ಸರ್ಕಾರ ಯಾವುದೇ ಪ್ರಯತ್ನವನ್ನು ಮಾಡಲಿಲ್ಲ. ಯಾರು ಮಾಡಿದ ತೀರ್ಮಾನ? ಸರ್ಕಾರ ಮಾಡಿದ ತೀರ್ಮಾನ. ಯಾವುದೇ ಪ್ರಯತ್ನವನ್ನು ಅವರು ಮಾಡಲಿಲ್ಲ. ನಮ್ಗೇನಾಯ್ತು? 5-6 ವರ್ಷ ನಾವು ಕೋರ್ಟಿನಲ್ಲಿ ಒದ್ದಾಡಿ ಒದ್ದಾಡಿ ನಿಮ್ಮೆಲ್ಲರ ಹಣದಿಂದ ನೀವು ಕೊಟ್ಟ 10 ರೂಪಾಯಿ 5 ರೂಪಾಯಿಯನ್ನು ಒಟ್ಟು ಮಾಡಿ ವಕೀಲರಿಗೆ ಕೊಟ್ಟು ಕೋರ್ಟಿಗೆ ಹೋಗಿ ಖರ್ಚು ಮಾಡಿ ಏನಾಯ್ತು? ನಮ್ಗೆ ಪರವಾಗಿ ತೀರ್ಪು ಬಂತು. ನಮಗೆ ಪರವಾಗಿ ತೀರ್ಪು ಬಂತು. ಗಣೇಶ್ ಬೀಡಿ ಮಾಲೀಕರ ವಿರುದ್ಧ ಮಾಡಿದಂತಹ ಕೇಸು ನಮಗೆ ಪರವಾಗಿ ತೀರ್ಪು ಬಂತು. ನಮಗೆ ಕೊಡ್ಬೇಕಂತ ಆಯ್ತು. ನಾವು ಜನರಿಗೆ ಎಲ್ಲ ಹೇಳಿದೆವು, ನಿಮ್ಗೆ ಹಣ ಸಿಗ್ತದೆ, ನಿಮ್ಗೆ ತುಟ್ಟಿ ಭತ್ಯೆಯ ಬಾಕಿ ಏನು ಇದೆ ಅದು 3 ವರ್ಷದ ಸಿಗ್ತದೆ ಅಂತ ನಾವು ಜನರಿಗೆಲ್ಲ ಮೀಟಿಂಗ್ ಮಾಡಿ ಹೇಳಿದೆವು. ಆದ್ರೆ ಏನಾಯ್ತು? ಭಾರತ್ ಬೀಡಿ ಮಾಲೀಕರು ಅವರ ಅಸೋಸಿಯೇಷನ್ ಮೂಲಕ ಪುನಃ ಕೋರ್ಟ್ಗೆ ಹೋಗಿ ಕೋರ್ಟಿನಲ್ಲಿ ಏನೋ.
ಬೀಡಿ ಕಾರ್ಮಿಕರನ್ನ ಕನಿಷ್ಠ ಕೂಲಿ ಸಂಬಂಧಪಟ್ಟದೆ ಹಲವಾರು ಹೋರಾಟ ಚಳವಳಿ ನಡಪದೀನಿ.
ಕಾರ್ಮಿಕ ಅಧಿಕಾರಿ ಕಚೇರಿ ಮುತ್ತಿಗೆ ಕಾರ್ಯಕ್ರಮಡು ನಾವು ಭಾಗವಹಿಸುವುದಿಲ್ಲ. 2018ನೇ ಇಸುವಿಡಿ ನಮ್ಮ ರಾಜ್ಯದ ಆನಿದ ಸರ್ಕಾರ ಅಂಚನೆ ಬೀಡಿ ಮಾಲಕರೇ, ಕಾರ್ಮಿಕ ಮುಖಂಡರೇ ಇದ್ದದೆ ಬೀಡಿ ಕೈಗಾರಿಕೆಗೆ, ಬೀಡಿ ಕಾರ್ಮಿಕರಿಗೆ ಒಂದು ಕನಿಷ್ಠ ಕೂಲಿ 210 ರೂಪಾಯಿ ಕನಿಷ್ಠ ಕೂಲಿ ತೀರ್ಮಾನ ಆತನು. ಆ ತೀರ್ಮಾನವು ಸಂಘಟನೆದ ಮಾತಾ ಮುಖಂಡರ್ಲ, ಮಾತಾ ಬೀಡಿ ಮಾಲಕಿರ್ಲ, ಸರ್ಕಾರದ ಅಧಿಕಾರಿನಗುಲ್ಲ ಐಕ್ ಸೈನ್ ಮಲ್ತದೆ ಒಮ್ಮತಡು ಜಾರಿ ಆತಿನ ಒಂಜಿ ಮಜೂರಿ. ಆಂಡ ಮಜೂರಿ ಇನಿ ಮುಟ್ಟ 2018 2025, 7 ವರ್ಷ ಕರಿಂಡಲ ಬೀಡಿ ಮಾಲಕರು ಜಾರಿ ಮಲ್ತಿಜೇರಿ. ನಾನೊಂದು ವಿಭಾಗಡು 2025ನೇ ಇಸುವಿ ಫೆಬ್ರವರಿ ತಿಂಗಳು 2024ನೇ ಏಪ್ರಿಲ್ 1 ಜಾರಿ ಆಪಿಲೇಕ ಕನಿಷ್ಠ ಕೂಲಿ 270 ರೂಪಾಯಿ ಕನಿಷ್ಠ ಕೂಲಿನಿ ರಾಜ್ಯ ಸರ್ಕಾರದ ಪೈವನಿ ಕಮಿಟಿ ತೀರ್ಮಾನ ಆಗ್ತದೆ. ಆ ಕಮಿಟಿ ಇಲ್ಲ ಬೀಡಿ ಮಾಲಕರೇ, ಕಾರ್ಮಿಕ ಮುಖಂಡರೇ, ಅಂಚನೆ ಸರ್ಕಾರದ ಪ್ರತಿನಿಧಿ ಇದ್ದದೆ ಜಾರಿ ಆಯಿನಿ.
10 ರೂಪಾಯಿ ಕೊರಡು, 4 ಪೈಸೆ DA ಕೊರಡು ಮನ್ಪಿನವು 2018ದ 7 ವರ್ಷ ದುಂಬುದ ಒಂಜಿ ಗೆಜೆಟ್ ಪಬ್ಲಿಕೇಶನ್.